ರಾಜ್ಯದಲ್ಲಿ ಶಾಲೆಗಳಿಗೆ ಶಿಕ್ಷಕರ ಕೊರತೆ ಎದುರಾಗಿದ್ದು ಪರಿಸ್ಥಿತಿ ಎಲ್ಲೆಲ್ಲಿ ಹೇಗೇಗಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಕೊಪ್ಪಳದಲ್ಲಿ ಸಿಚುವೇಶನ್ ಹೇಗಿದೆ ಅನ್ನೋದರ ಬಗ್ಗೆ ನಮ್ಮ ರಿಪೋರ್ಟರ್ ದೊಡ್ಡೇಶ್ ಈಗ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ದೊಡ್ಡೇಶ್, ಕೊಪ್ಪಳದಲ್ಲಿ ಯಾವಾಗಿನಿಂದ ಈ ರೀತಿಯಾದಂತಹ ಸಮಸ್ಯೆ ಇದೆ, ಎಷ್ಟು ಶಿಕ್ಷಕರ ಕೊರತೆ ಇದೆ, ಯಾಕೆ ಇದ್ರ ಬಗ್ಗೆ ಶಿಕ್ಷಣ ಇಲಾಖೆ ಗಮನ ಕೊಡ್ತಾ ಇಲ್ವಂತೆ, ಹೇಗಿದೆ ಅಲ್ಲಿನ ಶಾಲೆಗಳ ಸ್ಥಿತಿ?
ಹಿಂದುಳಿದ ಜಿಲ್ಲೆ ಅಂತ ಹೇಳುದು. ಅದರಲ್ಲಿ ವಿಶೇಷವಾಗಿ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲೂ ಕೂಡ ಕೊಪ್ಪಳ ಜಿಲ್ಲೆ ಹಿಂದುಳಿದ ಅಂತ ಹೇಳ್ಬೋದು. ಇದಕ್ಕೆ ಪ್ರಮುಖವಾದಂತಹ ಒಂದು ಕಾರಣ ಅಂತ ಹೇಳಿದ್ರೆ ಆರಂಭದಿಂದಲೂ ಕೂಡ ಆದ್ರೆ ದಶಕಗಳಿಂದಲೂ ಕೂಡ ಈ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಶಿಕ್ಷಕರ ಕೊರತೆ ಇರತಕ್ಕಂಥದ್ದು. ಕೊಪ್ಪಳ ಜಿಲ್ಲೆಯಲ್ಲಿ ಒಟ್ಟು ಎರಡು ಸಾವಿರದ ಎರಡು ನೂರ ನಲವತ್ಮೂರು ಶಿಕ್ಷಕರ ಕೊರತೆ ಇರತಕ್ಕಂಥದ್ದು. ಪ್ರಾಥಮಿಕ ಜೊತೆಗೆ ಪ್ರೌಢ ಶಿಕ್ಷಣ ಸೇರಿ ಒಂದೇ ಪ್ರಾಥಮಿಕ ಒಂದು ಏನು ಶಾಲೆಗಳಲ್ಲಿ ಈಗಾಗಲೇ ಆರ್ ಸಾವಿರದ ಮುನ್ನೂರ ಅರವತ್ತೈದು ಶಿಕ್ಷಕರ ಹುದ್ದೆಗಳು ಮಂಜೂರಾತಿ ಆಗಿರ್ತಕ್ಕಂಥದ್ರಲ್ಲಿ ಒಂದ್ ಸಾವಿರದ ಎಂಟುನೂರ ಏನು ಮೂವತ್ನಾಲ್ಕು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ರಲ್ಲಿ ಕೇವಲ ನಾಲ್ಕು ಸಾವಿರದ ಐನೂರ ಮೂವತ್ತೊಂದು ಮಾತ್ರ ಶಿಕ್ಷಕರು ಮಾತ್ರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಪ್ರೌಢಶಾಲೆಯಲ್ಲೂ ಕೂಡ ಒಂದ್ ಸಾವಿರದ ಆರುನೂರ ತೊಂಬತ್ತೆಂಟು ಹುದ್ದೆಗಳು ಮಂಜೂರಾತಿ ಆಗಿರ್ತಕ್ಕಂಥದ್ದು. ಅದರಲ್ಲಿ ಒಂದ್ ಸಾವಿರದ ಎರಡ್ನೂರ ಎಂಬತ್ತೊಂಬತ್ತು ಶಿಕ್ಷಕರು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾಲ್ಕುನೂರ ಒಂಬತ್ತು ಶಿಕ್ಷಕರ ಹುದ್ದೆ ಖಾಲಿ ಇರ್ತಕ್ಕಂಥದ್ದು. ಒಟ್ಟು ಪ್ರಾಥಮಿಕ ಜೊತೆಗೆ ಪ್ರೌಢ ಶಿಕ್ಷಣ ಎರಡೂ ಸೇರಿ ಎರಡ್ ಸಾವಿರದ ಎರಡ್ನೂರ ನಲವತ್ಮೂರು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಈ ಸಂಬಂಧಪಟ್ಟಾಗೆ ಪ್ರತಿ ವರ್ಷವೂ ಕೂಡ ಶಿಕ್ಷಣ ಏನು ಏನು ಡಿ ಡಿ ಪಿ ಇದ್ದಾರೆ, ಅವರು ಸರ್ಕಾರಕ್ಕೆ ಒಂದು ವರದಿಯನ್ನು ಕಳಿಸ್ತಾರೆ, ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ, ಆದಷ್ಟು ಬೇಗನೆ ಶಿಕ್ಷಕರ ಒಂದು ಕೊರತೆಯನ್ನು ನೀಗಿಸಿ ಅಂತೇಳಿ. ಆದ್ರೆ ಸರ್ಕಾರ ಮಾತ್ರ ಒಂದು ಜಾಣ ಕುರುಡುತನವನ್ನು ಪ್ರದರ್ಶನ ಮಾಡ್ತಾ ಇದೆ. ಹೀಗಾಗಿ ಕೊಪ್ಪಳ ಒಂದು ಶೈಕ್ಷಣಿಕ ರಂಗದಲ್ಲಿ ಹಿಂದುಳಿದೆ ಅಂತ ಹೇಳ್ಬೋದು. ಇದಕ್ಕೆ ಒಂದು ಉತ್ತಮವಾದ ನಿದರ್ಶನ ಅಂತ ಹೇಳಿದ್ರೆ ಇತ್ತೀಚೆಗೆ ಏನು ಫಲಿತಾಂಶ ಬಂದಿದೆ, ಎಸ್ ಎಲ್ ಸಿ ಫಲಿತಾಂಶ. ಈ ಒಂದು ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಏನು ಕೊಪ್ಪಳ ಜಿಲ್ಲೆ ಮೂವತ್ತೆರಡನೇ ಸ್ಥಾನಕ್ಕೆ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ದುರ್ದೈವ ಸಂಖ್ಯೆ ಅಂತ ಹೇಳ್ಬೋದು.
ರೈಟ್,
ಅದರಲ್ಲಿ ವಿಶೇಷವಾಗಿ ಗ್ರಾಮೀಣ
ನಿಜ ನಿಜ ನಿಜ. ಜೊತೆಗೆ ಈ ಕೇವಲ ಇಲ್ಲಷ್ಟೇ ಅಲ್ಲ ದೊಡ್ಡೇಶ, ಯಾದಗಿರಿಯಲ್ಲೂ ಕೂಡ ಬಹಳ ದೊಡ್ಡ ಸಮಸ್ಯೆ ಕಾಡ್ತಾ ಇದೆ. ಯಾದಗಿರಿಯಿಂದ ನಮ್ಮ ರಿಪೋರ್ಟರ್ ಪರಶುರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಸದಾ ನಾವು ಗಮನಿಸ್ತೀವಿ, S S L C rank ಇರ್ಲಿ, ಪಿ ಯು ಸಿ ರ್ಯಾಂಕ್ಗಳಿರ್ಲಿ, ಅದರಲ್ಲಿ ಯಾದಗಿರಿ ಕೊನೆಯಲ್ಲಿ ಯಾಕಿರುತ್ತೆ ಅನ್ನುವಂತಹ ನೋವು ಬಾಧಿಸುತ್ತೆ. ಆದ್ರೆ ಮಕ್ಕಳ ನೋವಿರೋದು ಅಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿ. ಮೂರು ಸಾವಿರಕ್ಕೂ ಅಧಿಕ ಶಿಕ್ಷಕರ ಕೊರತೆ ಅಂತಂದ್ರೆ ಬಹಳ ದೊಡ್ಡ ಸಂಖ್ಯೆ. ಯಾಕೆ ಯಾದಗಿರಿಯಲ್ಲಿ ಇದ್ರ ಬಗ್ಗೆ ಸಮಸ್ಯೆ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ವಾ? ಎಷ್ಟು ದೊಡ್ಡ ಸಮಸ್ಯೆಯಾಗಿ ಬಾಧಿಸ್ತಾ ಇದೆ ಇಡೀ ಯಾದಗಿರಿಯನ್ನ ಇದು?
ಪ್ರತಿಮಾ, ಏನು ಯಾದಗಿರಿ ಜಿಲ್ಲೆ ಅಂದ್ರೆ ಇಡೀ ಕಲ್ಯಾಣ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕೂಡ ಅತ್ಯಂತ ಚಿಕ್ಕ ಜಿಲ್ಲೆ. ಇಂತಹ ಒಂದು ಚಿಕ್ಕ ಜಿಲ್ಲೆಯಲ್ಲಿ ಮೂರ್ ಸಾವಿರದ ಇಪ್ಪತ್ನಾಲ್ಕು ಜನ ಏನು ಶಿಕ್ಷಕರ ಹುದ್ದೆಗಳು ಕೂಡ ಖಾಲಿ ಇರ್ತಕ್ಕಂತಹ ದೊಡ್ಡ ಸಮಸ್ಯೆ ಇರ್ತಕ್ಕಂಥದ್ದು. ಪ್ರೌಢಶಾಲೆಯಲ್ಲಿ ಸುಮಾರು ಆರ್ನೂರ ಅರವತ್ಮೂರು ಏನೋ ಶಿಕ್ಷಕರ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಜೊತೆಗೆ ಪ್ರ ಪ್ರಾಥಮಿಕ ಶಾಲೆಗಳಲ್ಲಿ ಕೂಡ ಎರಡು ಸಾವಿರದ ಮುನ್ನೂರ ಅರವತ್ಮೂರು ಶಿಕ್ಷಕರ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅಂದ್ರೆ ಪ್ರತಿ ಸಲ ಫಲಿತಾಂಶ ಏನು ಎಸ್ ಎಸ್ ಎಲ್ ಸಿ ಇರ್ಬೋದು ಮತ್ತು ಪಿ ಯು ಸಿ ಫಲಿತಾಂಶದಲ್ಲಿ ಕೊನೆಯ ಸ್ಥಾನ ಯಾವ್ದಾದ್ರೆ ಅದು ಯಾದಗಿರಿ ಜಿಲ್ಲೆ. ಆದ್ರೆ ಎಸ್ ಎಸ್ ಎಲ್ ಸಿ ಅಲ್ಲಿ ಕಳೆದ ಐದು ವರ್ಷದಿಂದ ಸಹ ಈ ರೀತಿಯಾಗಿರ್ತಕ್ಕಂಥ ಕೊನೆಯ ಸ್ಥಾನ ಪಡ್ತಕ್ಕಂತಹ ಒಂದು ಅಪಖ್ಯಾತಿಯನ್ನು ಕೂಡ ಹಣಪಟ್ಟಿ ಯಾದಗಿರಿ ಜಿಲ್ಲೆ ಹೊಂದಿರತಕ್ಕಂಥದ್ದು. ಇದಕ್ಕೆ ನೇರವಾಗಿ ಕಾರಣ ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ದು. ಅಂದ್ರೆ ಶಾಲೆಗೆ ಮಕ್ಕಳು ಬರ್ತವೆ, ಅದಕ್ಕೆ ಗುಣಮಟ್ಟವಾಗಿರ್ತಕ್ಕಂಥ ಶಾಲೆ ಕೂಡ ಇದೆ, ಎಲ್ಲ ಕಟ್ಟಡಗಳು ಇದಾವೆ. ಆದ್ರೆ ಶಿಕ್ಷಕರ ಕೊರತೆ ಎಗ್ಗಿಲ್ಲದೆ ಕಾಡ್ತಾ ಇರೋದ್ರಿಂದ ಯಾದಗಿರಿ ಜಿಲ್ಲೆಯ ರೈತರಿಗೆ ಅನ್ನ ಯಾವ ರೀತಿ ಬರ ಇತ್ತು ಅದೇ ರೀತಿಯಾಗಿ ಶಿಕ್ಷಕರ ಬರ ಕೂಡ ಇಲ್ಲಿ ಸಾಕಷ್ಟು ರೀತಿಯಿಂದ ಇರ್ತಕ್ಕಂಥದ್ದು.
Okay, yes Parashuram,
Pratima.
yes, thank you Parashuram ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.